ಏಯ್, ಇಲ್ಲೋಣ, ಇಲ್ಲಿ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಯಾರು? ಏಯ್ ಏಯ್, ಈ ಕಡೆ ನಿಲ್ಸು, ರೈಟ್ಗೆ ನಿಲ್ಸು, ರೈಟ್ಗೆ ಹೋಗೋ ಗಾಡಿನ.
ನಿಲ್ಸೋ, ಸೆಂಟ್ರಲ್ ನಿಲ್ಸೋ.
ಏಯ್, ಇನ್ಸ್ಪೆಕ್ಟರ್ ಯಾರ್ರಿ? ಏಯ್ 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 ಏಯ್, ನೀನ್ ಮಾತಾಡ ಇಲ್ಲಿ.
ಬರ ಬರ ಓಯ್.
ಏಯ್, ನಿಲ್ಸು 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 ನಿಲ್ಸು. ಏಯ್, ಬಾಯ್ಲಿ, ಅಡ್ಡ ಹಾಕ್ಬಿಟ್ಟು. ಏಯ್ ಏಯ್, ಪೊಲೀಸ್ ಹೇಳದ್ ಕೇಳಲಿ, ಅಡ್ಡ ಹಾಕ್ಬಿಟ್ಟು ನಿಲ್ಸ್ಬಿಡ್ತೀನಿ. ಹುಷಾರಾಗಿರು, ಹುಷಾರಾಗಿರು, ಅಡ್ಡ ಹಾಕ್ಬಿಟ್ಟು ನಿಲ್ಸ್ಬಿಡ್ತೀನಿ. ನನಗೇನಿಲ್ಲ, ಎತ್ತಂಗಡಿ ಆದ್ರೆ ನೀನ್ ಎತ್ತಂಗಡಿ ಹಾಕ್ಯ. ಏನು ಜಾಗ ಬಿಟ್ಬಿಟ್ಟು ನಾವೇನ್ ಕ್ಯಾನ್ವಾಸ್ ಮಾಡೋದಕ್ಕೆ ನೀನ್ ಅಡ್ಡ ಹಾಕೋದು? ಲೆಫ್ಟ್ ನಿಲ್ಸಿ ಗಾಡಿನ, ಇಲ್ಲ ಅಂದ್ರೆ ರೋಡ್ ಅಡ್ಡ ಹೊಡ್ಬಿಡ್ತೀನಿ. ಸಾರ್ವಜನಿಕರು ತೊಂದರೆ ಆಗ್ಬಾರ್ದು ಅಂತ ಅಂದ್ರೆ ಇವ್ರದೇನೋ ರಾಜಕೀಯ.